Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಇವತ್ತಿನ ಸಂದೇಶವು ಅನ್ಯರಿಗೂ ಪಾ ದೇವರ ಬೆಳಕು, ಅನ್ಯರಿಗೂ ದೇವರ ಬೆಳಕು ಭಾಗ ಎರಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ ನಲವತ್ತನೇ ಅಧ್ಯಾಯ ಒಂದರಿಂದ ಐದು. ಯೆಶಾಯ ನಲವತ್ತು ಒಂದರಿಂದ ಐದು. ನನ್ನ ಜನರನ್ನು ಸಂತೈಸಿರಿ ಸಂತೈಸಿರಿ ಅಂತ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಿಂದೆ ಇಸ್ರಾಯೇಲರನ್ನು ಕೂಡ ಮೋಶೆಯ ಮುಖಾಂತರ, ಪ್ರವಾದಿಗಳ ಮುಖಾಂತರ ದೇವರು ಸಂತೈಸಿ ಸಂತೈಸಿಕೊಂಡು ನಡೆಸ್ತಾ ಬಂದ್ರು. ಹಾಗೆ ಇವತ್ತು ಕೂಡ ದೇವರು ಆರಿಸಿಕೊಂಡವರ ಮುಖಾಂತರ ಯಾರ್ಯಾರನ್ನ ಸಂತೈಸಬೇಕು ಅಂತವರಿಗೆ ಹೇಳ್ತಾ ಇದ್ದಾರೆ, ಸಂತೈಸಿರಿ ಸಂತೈಸಿರಿ ಅಂತ. ಹಾಗೆ ನನ್ನ ಜನರನ್ನು ತಾಗಲಿ ನೋಡುವಾಗ ಎಲ್ಲರನ್ನು ಇಲ್ಲ, ದೇವರು ಯಾರ್ಯಾರನ್ನ ಆಶೀರ್ವಾದ ಮಾಡಬೇಕೋ, ಯಾರ್ಯಾರಿಗೆ ರಕ್ಷಣೆ ಕೊಡಬೇಕೋ, ಅವರನ್ನು ಯಾರ್ಯಾರಿಗೆ ಬೆಳಕನ್ನು ಕೊಡಬೇಕೋ ಅವರಿಗೆ ಮಾತ್ರ ಬೆಳಕನ್ನು ಕೊಡ್ತಾ ಇದ್ದಾರೆ. ಅಂಥವರು ಮಾತ್ರ ಸತ್ಯ ಸುವಾರ್ತೆಯನ್ನ ಕೇಳಿ ದೇವರ ಬಳಿಗೆ ಬರುತ್ತಾರೆ, ದೇವರಿಂದ ಆಶೀರ್ವಾದ ಹೊಂದಿದವರು ಎಂಬುದಾಗಿ ಇದರ ಅರ್ಥ. ಎರಡನೇ ವಚನ, ಯೆರೂಸಲೇಮಿನ ಸಂಗಡ ಹೃದಯ ಸಂಗಮವಾಗಿ ಮಾತನಾಡಿರಿ, ಅದಕ್ಕೆ ಗಡು ತೀರಿತು. ಅಂದ್ರೆ ಇಸ್ರಾಯೇಲರನ್ನ ತಗೊಂಡೋಗಿ ಆಗ ಯೆರೂಸಲೇಮಿಗೆ ಸೇರಿಸಿದ್ರು ದೇವರು. ಅದೇ ರೀತಿ ಇವತ್ತು ಈಗ ಯಾರಿಗೆ ಸೇರಿಸಬೇಕೋ ಅವರಿಗೆ ಅವರ ಹತ್ರ ನೀವು ಮಾತನಾಡಿರಿ, ಗಡು ತೀರಿತು ಅಂದ್ರೆ ಅವರ ಹಿಂದಿನ ಪಾಪದ ಸಮಯಗಳೆಲ್ಲ ಪರಿಹಾರ ಆಗುವ ದಿವಸ ಬಂತು. ಇದು ನಮ್ಮ ಜೀವಿತಕ್ಕೂ ಕೂಡ ಬಂದಿದೆ, ಬರುತ್ತಲೇ ಇದೆ ಕೆಲವರದ್ದು. ವಿಧಿಸಿದ ದೋಷ ಫಲವೆಲ್ಲ ನೆರವೇರಿತು. ಆದರೆ ಈ ಹಿಂದೆ ದೇವರ ಕೋಪ ಅವರ ಮೇಲೆ ಇತ್ತು, ಅವರಿಗೆ ಭಯಂಕರ ಶಿಕ್ಷೆ ಇತ್ತು. ಅವರ ಮೂಲಕವೋ ಅವರ ಹಿರಿಯರ ಮೂಲಕವೋ ಬಂದು ಹೋದಂತ ಪಾಪಗಳು ಅದೆಲ್ಲವೂ ದೋಷ ಫಲವೆಲ್ಲ ನೆರವೇರಿತು, ಅದೆಲ್ಲ ತೀರಿಸಿ ಆಯಿತು. ಹಿಂದೆ ನನ್ನ ಜೀವಿತದಲ್ಲಿ ಕೂಡ ಸಾಕ್ಷಿ ಕೊಟ್ಟಿದ್ದೇನೆ. ನನ್ನ ಅಜ್ಜನ ಮೂಲಕ, ನನ್ನ ತಂದೆಯ ಮೂಲಕ, ನನ್ನ ಮೂಲಕ ಬಂದಿದ್ದೆಲ್ಲವೂ ತೀರಿ ಆದ ಮೇಲೆ ದೇವರು ನನಗೆ ಏನ್ ಮಾಡಿದ್ರು, ದರ್ಶನವನ್ನ ಕೊಟ್ಟರು. ಅಲ್ಲಿವರೆಗೆ ಬಹಳ ಕಷ್ಟ ಸಂಕಟ ದುಃಖಗಳು, ಎಲ್ಲಿ ಹೋದ್ರು ಏನ್ ಮಾಡಿದ್ರು ಹಿಂದಿನ ಜೀವಿತದಲ್ಲಿ ನೆರವೇರಲಿಲ್ಲ. ಆಮೇಲೆ ಆ ಶಿಕ್ಷೆ ಎಲ್ಲ ಪರಿಹಾರ ಆದ ಮೇಲೆ ನನ್ನನ್ನು ಸ್ವೀಕಾರ ಮಾಡಿದ್ರು. ಅಲ್ಲಿವರೆಗೆ ಭಯಂಕರ ಕಷ್ಟ ಸಂಕಟ ದುಃಖಗಳನ್ನು ಮೂರು ಸಲ ಆತ್ಮಹತ್ಯೆಯು ಕೂಡ ಹೋದೆ ಎಂಬುದನ್ನ ನನ್ನ ಸಾಕ್ಷಿಯಲ್ಲಿ ತಿಳಿಸಿದ್ದೇನೆ. ಹಾಗೆ ಇವತ್ತು ಇದು ಕೂಡ ದೇವರು ಆದುಕೊಂಡವರ ಒಂದು ವಿಷಯಕ್ಕೆ ಎಲ್ಲಾ ಪಾಪಗಳು ತೀರಿ ಆದ್ಮೇಲೆ ಅಲ್ಲಿವರೆಗೆ ಕಷ್ಟ ಸಂಕಟ ದುಃಖಗಳು ಎಲ್ಲಿ ಯಾವ ದೇವಸ್ಥಾನ ವಿಗ್ರಹದ ಪೂಜೆ ಮಾಯ ಮಂತ್ರ ಜ್ಯೋತಿಷ ಏನು ಹೋದರೂ ನೆರವೇರುವುದಿಲ್ಲ.
ದೇವರ ಶಿಕ್ಷೆ ಎಲ್ಲ ಕೊಟ್ಟ ಶಿಕ್ಷೆ ಮುಗಿದ ಮೇಲೆ ದೇವರು ದರ್ಶನ ಕೊಡೋರಾಗಿದ್ದಾರೆ. ಅಲ್ಲಿವರೆಗೂ ಆದರೂ ಗೊತ್ತಿಲ್ಲದಿದ್ದರೂ ಕೂಡ ದೇವರು ನಡೆಸಿಕೊಂಡು ಬರೋರಾಗಿದ್ದಾರೆ. ಅದರ ಎಲ್ಲ ಪಾಪಗಳಿಗೂ ಯೆಹೋವನ ಕೈಯಿಂದ ಎರಡರಷ್ಟು ಶಿಕ್ಷೆಯಾಯಿತು ಎಂದು ಆ ನಗರಿಗೆ ಕೂಗಿ ಹೇಳಿರಿ. ನೋಡಿ, ಅದಕ್ಕೆ ಮೊದಲು ನಮ್ಮ ಹಿರಿಯರ ಮೂಲಕ ನಮ್ಮ ಮೂಲಕ ಬಂದು ಹೋದ ಮಾಡಿದಂತ ಪಾಪಗಳಿಗೆ ಎರಡರಷ್ಟು ಶಿಕ್ಷೆ ದೇವರು ಯಾರನ್ನ ಪ್ರೀತಿ ಮಾಡ್ತಾರೋ ಅವರಿಗೆ ಕೊಡುವಂಥದ್ದು. ಕಾರಣ ನಿನ್ನೆ ಕೂಡ ನಾವು ಹೇಳಿದ್ದೇವೆ, ಒಂದು ಹಾಲನ್ನು ಒಂದು ಮಡಿಕೆಯಲ್ಲಿ ಕೂಡಿಸಿಡ್ಬೇಕಾದ್ರೆ ಆ ಮಡಿಕೆ ಸಂಪೂರ್ಣ ಒಳ್ಳೆಯ ಶುದ್ಧವಾಗಿದ್ರೆ ಮಾತ್ರ ಹಾಲಲ್ಲಿ ನಿಲ್ತದೆ. ಸ್ವಲ್ಪ ಒಂದು ಸೂಜಿಯ ಮೊನೆಯಷ್ಟೊಂದು ಸಾಸಿವೆ ಕಾಲಷ್ಟು ಏನಾದ್ರೂ ಅಲ್ಲಿ ಕೇಳಿದ್ರೆ ಆ ಹಾಲು ಉಳಿಯೋದಿಲ್ಲ, ಹಾಳಾಗಿ ಹೋಗ್ತದೆ. ಹಾಗೆ ದೇವರು ಆದುಕೊಂಡಂತ ನಮ್ಮರು ನಮ್ಮನ್ನು ದೇವರು ನಡೆಸಬೇಕಾದ್ರೆ, ದೇವರ ಆತ್ಮ ನಮ್ಮಲ್ಲಿ ವಾಸ ಮಾಡಬೇಕಾದ್ರೆ ಖಂಡಿತವಾಗಿ ಏನಾಗಬೇಕು, ನಾವು ಕೂಡ ಪರಿಶುದ್ಧರಾಗಬೇಕು. ಅದಕ್ಕೆ ನಮ್ಮ ಹಿರಿಯರ ಮೂಲಕ ನಮ್ಮ ಮೂಲಕ ಬಂದು ಹೋದ ತಪ್ಪುಗಳಿಗೆ ಮೊದಲು ಬರುವಂಥದ್ದು ಶಿಕ್ಷೆ. ಹಾಗೆ ಆ ಶಿಕ್ಷೆ ಬರುವಾಗಲೂ ನಮಗೆ ಗೊತ್ತಿಲ್ಲ, ದೇವರೇ ಆ ಶಿಕ್ಷೆಯಿಂದ ನಮ್ಮನ್ನು ಏನ್ ಮಾಡ್ತಾರೆ, ಶುದ್ಧಗೊಳಿಸ್ತಾ ಇದ್ದಾರೆ. ಇದಾಗಿದೆ ದೇವರ ಪ್ರೀತಿ. ಅದು ಮುಗಿದ ಮೇಲೆ ದೇವರು ನಮಗೆ, ದೇವರು ಯಾರ ಮುಖಾಂತರ ತಿಳಿಸ್ಬೇಕೋ ಅವರ ಮುಖಾಂತರ ತಿಳಿಸಿ ನಮಗೆ ದೇವರ ಬಳಿಗೆ ಬರುವಂತೆ ಮಾಡ್ತಾರೆ. ಆ ಸಮಯದಲ್ಲಿ ದೇವರೇ ನಮ್ಮನ್ನು ಬದಲಾಯಿಸ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೇ ದೇವರ ಆಜ್ಞೆ. ಮೂರನೇ ವಚನ, ಇಗೋ ಒಂದು ವಾಣಿ ಅರಣ್ಯದಲ್ಲಿ ಯೆಹೋವನ ದಾರಿಯನ್ನು ಸರಿಪಡಿಸಿರಿ, ಅಡವಿಯಲ್ಲಿ ನಮ್ಮ ದೇವರಿಗೆ ರಾಜ್ಯ ಮಾರ್ಗವನ್ನು ನೆಟ್ಟಗೆ ಮಾಡಿರಿ. ಅರಣ್ಯದಲ್ಲಿ ಯೆಹೋವನ ದಾರಿಯನ್ನು ಸರಿಪಡಿಸಿರಿ. ಇಸ್ರೇಲರು ಹಿಂದೆ ನಡೆಸಿಕೊಂಡು ಬಂದಾಗ ಅರಣ್ಯದಲ್ಲಿ ಬೇಕಾದವರನ್ನು ಆರಿಸಿಕೊಂಡ್ರು, ಅವರನ್ನು ಅಲ್ಲಿ ಸರಿಪಡಿಸಿದ್ರು. ಹಾಗೆ ಇವತ್ತು ನಮ್ಮ ಜೀವಿತ ಕೂಡ ಹಿಂದೆ ಏನಾಗಿತ್ತು, ಕಾಡೊಳಗೆ ವಾಸಿಸಿದ ಹಾಗೆ ನಮ್ಮ ಜೀವಿತವು ಕೂಡ ಆಗಿತ್ತು. ಹಾಗೆ ಇವತ್ತು ನಮಗೆ ದೇವರು ಯಾರ ಮುಖಾಂತರ ದೇವರ ವಾಕ್ಯವನ್ನು ಸಾರಿ ಸಾರಿಸಲ್ಪಡಬೇಕು ಅವರ ಮುಖಾಂತರ ಸಾರಿ ದೇವರ ಬಳಿಗೆ ಬರುವಂತೆ ದೇವರು ಅನುಗ್ರಹಿಸಿದ್ರು. ಅದು ಇವತ್ತು ದೇವರಿಂದ ಆಶೀರ್ವಾದ ಹೊಂದಿದವರಿಗೆ ಯಾರ ಮುಖಾಂತರ ತಿಳಿಸ್ಬೇಕು ಅದನ್ನ ದೇವರು ತಿಳಿಸುವವರಾಗಿದ್ದಾರೆ. ಅಡವಿಯಲ್ಲಿ ನಮ್ಮ ದೇವರಿಗೆ ರಾಜ್ಯ ಮಾರ್ಗವನ್ನು ನೆಟ್ಟಗೆ ಮಾಡಿರಿ. ಅಡವಿಯಲ್ಲಿ ಯಾವುದೇ ಕಾಲುವೆ, ಯಾವುದೇ ರೋಡು ಅದು ಇದು ಇರುವುದಿಲ್ಲ. ರೋಡು ಮಾಡಿದಾಗ ಒಂದು ಊರಿಗೆ ಹೋಗಕ್ಕೆ ಯಾವಾಗ ದಾರಿ ಸರಾಗ ಆಗ್ತದೋ, ಅಂಕು ಡೊಂಕು ನೆಟ್ಟಗೆ ಆಗ್ತದೋ, ಹಾಗೆ ನಮ್ಮ ಜೀವಿತ ಕೂಡ ಒಂದ್ಸಲ ಏನಾಗಿತ್ತು, ಅಡವಿಯಾಗಿತ್ತು. ಕಾಡೊಳಗೆ ಇವತ್ತು ಕ್ಲೀನ್ ಆಗಿ ಇರ್ತದ, ಇರೋದಿಲ್ಲ. ರಾಜಮಾರ್ಗವನ್ನು ನೆಟ್ಟಗೆ ಮಾಡಿರಿ. ಹಾಗೆ ನಮ್ಮ ಶರೀರಕ್ಕೆ ಸುವಾರ್ತೆಯನ್ನು ಬೇರೆಯವರ ಮುಖಾಂತರ ಸಾರಿ ದೇವರು ನೆಟ್ಟಿಗೆ ಮಾಡುವ ಹಾಗೆ ಮಾಡಿದ್ರು. ಹಾಗೆ ಇವತ್ತು ನನ್ನ ಮುಖಾಂತರ ಕೂಡ ನಿಮಗೆ ದೇವರು ತಿಳಿಸುವವರಾಗಿದ್ದಾರೆ, ನಿಮ್ಮ ಮುಖಾಂತರ ಇನ್ನೊಬ್ಬರಿಗೆ ತಿಳಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾಲ್ಕನೇ ವಚನ, ಎಲ್ಲ ಹಳ್ಳ ಕೊಳ್ಳಗಳು ಮುಚ್ಚಲ್ಪಡುವು. ಹಳ್ಳ ಕೊಳ್ಳಗಳು ಅಂದ್ರೆ ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಾದ್ರೆ ರೋಡ್ ಇದ್ರೆ ಅಲ್ಲಿ ಗುಂಡಿ, ತಗಳು, ನದಿಗಳೆಲ್ಲ ಇದ್ದೇ ಇರ್ತವೆ. ಅದೆಲ್ಲ ಮುಚ್ಚಿದ್ರೆ ಮಾತ್ರ ಅಲ್ಲಿ ಮಾರ್ಗಗಳು ಸರಿಯಾಗಿ ಆಗ್ತವೆ. ಆಗ ನಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲ, ಒಂದು ವಾಹನ ಹೋಗ್ಲಿಕ್ಕೂ ಅನುಕೂಲ, ಹಾಗೆ ಹೋಗ್ಲಿಕ್ಕೆ ಒಂದು ದಾರಿ ಕೂಡ ಸುಗಮವಾಗ್ತದೆ. ಹಾಗೆ ನಮ್ಮಲ್ಲಿ ಇದ್ದಂತ ಹಳ್ಳ ಕೊಳ್ಳ ಕೆಟ್ಟ ಮಾರ್ಗ ಶಾಪ ನಿವಾರಣೆಗಳು ಮುಚ್ಚಲ್ಪಡಬೇಕು. ಅದನ್ನ ದೇವರು ಮುಚ್ಚಿಸುವರಾಗಿದ್ದಾರೆ.
ಎಲ್ಲ ಬೆಟ್ಟ ಗುಡ್ಡಗಳು ತಗ್ಗಿಸಲ್ಪಡುವು. ಬೆಟ್ಟ ಗುಡ್ಡಗಳು ಅಂದ್ರೆ ಸಂಪೂರ್ಣ ಬೆಟ್ಟಗಳು ತಗ್ಗಿಸಿದಾಗ ಖಂಡಿತವಾಗಿ ಅಲ್ಲಿ ರೋಡು ಸಮಾನವಾಗುವುದು, ಆ ಭೂಮಿ ತಟ್ಟು ಸರಿಯಾಗುವುದು ಬೆಟ್ಟವನ್ನು. ಹಾಗಿದ್ದು ನಮ್ಮ ಜೀವಿತದಲ್ಲಿ ಬೆಟ್ಟ ಅಂದ್ರೆ ಗರ್ವ, ಅಹಂಕಾರ, ನಾನಾ ತರ ಕೆಟ್ಟ ವಿಚಾರಗಳು, ದೇವರಿಗೆ ವಿರುದ್ಧವಾಗಿ ನಡೆಯುವಂಥದ್ದು, ನಾನೆಂಬ ಗರ್ವ ಅಹಂಕಾರಗಳಿಂದ ದೇವರು ತಗ್ಗಿಸಲ್ಪಡುತ್ತಾರೆ ದೇವರಿಗೆ ಬೇಕಾದವರನ್ನ. ಮಲೆನಾಡು ಬಯಲಾಗುವುದು. ಆದರೆ ಬರೀ ಮಳೆ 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 ಇದ್ದು ಅಲ್ಲಿ ಯಾವುದೇ ಬೆಳೆ ಬೆಳೆಯುವುದಿಲ್ಲ. ಆ ಅಲ್ಲಿ ಸೂರ್ಯನ ಬೆಳಕು ಇದ್ರೆ ಮಾತ್ರ ಅಲ್ಲಿ ಏನಾಗ್ತದೆ, ಬೆಳೆ ಬೆಳೆಯುತ್ತದೆ. ಹಾಗೆ ಹಿಂದಿನ ನಮ್ಮ ಜೀವಿತದಲ್ಲಿ ಕೂಡ ನಾವು ಬೆಳೆ ಕೊಡೋರು ಆಗಿರಲಿಲ್ಲ. ಆದ್ರೆ ಎಲ್ಲ ಕಷ್ಟ, ಸಂಕಟ, ಪಾಪ, ಗರ್ವ, ಅಹಂಕಾರ, ಕೊರಕಗಳನ್ನು ಎಲ್ಲವನ್ನ ನೀಗಿಸಿ ನಾವು ದೇವರ ಪರವಾಗಿ ಸಾಕ್ಷಿ ಕೊಡುವ ಹಾಗೆ ನಮ್ಮನ್ನು ಮಾಡ್ತಾರೆ. ಕೊರಕಳ ನೆಲವು ಸಮವಾಗುವುದು. ನಾನಾ ತರ ಗಲೀಜಿದ್ದ ನೀರು, ಗುಂಡಿ, ತಗ್ಗುಗಳು ಎಲ್ಲವನ್ನ ಸಮ ಮಾಡಿದಾಗ ಮಾತ್ರ ಅಲ್ಲಿ ಆ ಜಾಗ ಸರಿಯಾಗ್ತದೆ. ಹಾಗೆ ನಮ್ಮ ಜೀವಿತ ಕೂಡ ಕೊರಳಾಗಿ ಕೊರಕಲಾಗಿತ್ತು. ದೇವರೇ ಅದನ್ನು ಎಲ್ಲವನ್ನ ನಮ್ಮ ಪಾಪಗಳಿಂದ ನೀಗಿಸುವನಾಗಿದ್ದಾನೆ, ನಮ್ಮನ್ನು ಸರಿಯಾಗಿ ನಡೆಸುವನಾಗಿದ್ದಾನೆ. ಯೆಹೋವನ ಮಹಿಮೆಯು ಗೋಚರವಾಗುವುದು. ಆವಾಗ ನಮಗೆ ದೇವರು ಏನ್ ಮಾಡ್ತಾರೆ, ಇತರರ ಮೂಲಕ ನಮಗೆ ಬೇಕಾದವರ ಮೂಲಕ ಸುವಾರ್ತೆಯನ್ನು ಸಾರಿದಾಗ, ದೇವರ ಆತ್ಮ ನಮ್ಮಲ್ಲಿ ಕೆಲಸ ಮಾಡಿದಾಗ ಆಗ ಗೊತ್ತಾಗ್ತದೆ, ಓಹೋ ದೇವರು ನನ್ನನ್ನು ನಡೆಸ್ತಾ ಇದ್ದಾರೆ, ಇಂಥವರೇ ದೇವರು, ನಾನು ಇಲ್ಲಿವರೆಗೆ ಮಾಡಿದ್ದು ತಪ್ಪು, ಇನ್ನು ಮುಂದೆ ನಾನು ಮಾಡಬಾರದು, ಏನೇ ಕಷ್ಟ ಸಂಕಟ ದುಃಖ ಬಂದರೂ ಕೂಡ ದೇವರನ್ನು ಹಿಂಬಾಲಿಸಬೇಕು. ನನ್ನ ಹಿರಿಯರು ಈ ತಪ್ಪು ಮಾಡಿದ್ರು, ನಾನು ಈ ರೀತಿ ತಪ್ಪು ಮಾಡಿದ್ರೆ, ನನ್ನ ತಂದೆ ತಾಯಿ ಈ ರೀತಿ ಮಾಡಿದ್ದಾರೆ, ಅದರಿಂದಾಗಿ ಶಿಕ್ಷೆ ಬಂತು ಅಂತೇಳಿ ದೇವರು ತಿಳಿಯಪಡಿಸಿದ್ದ ಪಡಿಸ್ತಾರೆ. ಇದುವೇ ಅನ್ಯರಿಗೆ ದೇವರ ಬೆಳಕು. ಅದರಲ್ಲಿ ಯಾರನ್ನ ದೇವರಿಗೆ ಯಾರ ಮೇಲೆ ಪ್ರೀತಿ ಇದೆಯೋ, ಯಾರನ್ನ ಆರಿಸಿಕೊಳ್ತಾರೋ ಅವರಿಗೆ ಸತ್ಯ ಸುವಾರ್ತೆಯನ್ನ ಕೇಳುವ ಹಾಗೆ ಮಾಡ್ತಾರೆ. ಅಂದ್ರೆ ಅಂಥವರು ನಾಶವಾಗುವುದು, ನರಕಕ್ಕೆ ಹೋಗುವುದು, ಪಾತಾಳಕ್ಕೆ ಹೋಗುವುದು ದೇವರಿಗೆ ಇಷ್ಟವಿಲ್ಲ. ಇದು ನನ್ನ ಜೀವಿತದಲ್ಲಿ ಕೂಡ ನೆರವೇರಿದೆ. ಇದನ್ನು ಹಿಂದಿನ ನನ್ನ ಸಾಕ್ಷಿಯಲ್ಲಿ ಕೂಡ ತಿಳಿಸಿದ್ದೇನೆ. ಅನೇಕರಲ್ಲಿ ಇವತ್ತು ಈ ಕಾರ್ಯಗಳು ಕೂಡ ನಡೆದಿದೆ, ನಡೆಯುತ್ತಲೇ ಇದೆ. ಎಲ್ಲ ಮನುಷ್ಯರು ಒಟ್ಟಿಗೆ ಅದನ್ನು ಕಾಣುವರು, ಯೆಹೋವನ ಬಾಯಿಯೇ ಇದನ್ನು ನುಡಿದಿದೆ ಎಂದು ಒಬ್ಬನು ಕೂಗುತ್ತಾನೆ. ಎಲ್ಲ ಮನುಷ್ಯರು ಅಂದರೆ ಖಂಡಿತ ಒಬ್ಬನ ಜೀವಿತದಲ್ಲಿ ಇರುವಾಗ ಆಮೇಲೆ ಅವನಿಗೆ ಬಹಳ ಅವನು ಹೀಯಾಳಿಸ್ತಾರೆ, ನಾನಾ ತರಿಂದ ಅವಮಾನ ಪಡಿಸ್ತಾರೆ. ದೇವರು ಅಲ್ಲಿಂದ ಆಶೀರ್ವಾದ ಮಾಡಿದ್ದ ಮೇಲೆ, ಅವನ ಪರವಾಗಿ ನಿಂತ ಮೇಲೆ, ಎಲ್ಲ ಕಷ್ಟ ಸಂಕಟ ದುಃಖ ಪಾಪಗಳನ್ನು ಬಿಡುಗಡೆ ಮಾಡಿದ ಮೇಲೆ, ಏ ನೋಡಪ್ಪ ಈಗ ಎಷ್ಟು ಚೆನ್ನಾಗಿದ್ದಾನೆ, ಮುಂದೆ ಹಾಗಿದ್ದಾನೆ, ಈಗ ಹೀಗಿದ್ದಾನೆ, ಚರ್ಚಿಗೆ ಹೋದ, ಯೇಸುವಿನ ಬಳಿಗೆ ಹೋದ, ದೇವರ ಬಳಿಗೆ ಹೋದ, ಈಗ ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಅಂತ ಎಲ್ಲರೂ ಮಾತನಾಡಿಕೊಳ್ಳುವಂತೆ ದೇವರು ಮಾಡುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಯಾರ್ಯಾರನ್ನು ಬೇಕೋ, ಯಾರ್ಯಾರಿಗೆ ಬೆಳಕು ಕೊಡಬೇಕೋ, ಯಾರನ್ನು ಕೇಡು ಗಂಡಾಂತರ ಮರಣ ಪಾಶ ಶತ್ರುಗಳ ಕೈಯಿಂದ ಬಿಡಿಸಿ ಕಾಯ್ಬೇಕೋ ಅಂಥವರನ್ನು ದೇವರೇ ನಾನೇ ರಕ್ಷಣೆ ಕೊಡ್ತೇನೆ ಎಂಬುದಾಗಿ ದೇವರ ಬಾಯಿಯೇ ನುಡಿಯುತ್ತದೆ ಎಂದು ಒಬ್ಬನು ಕೂಗುತ್ತಾನೆ. ಈ ಒಬ್ಬನು ಕೂಗವನು ಯಾರು? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಎಷ್ಟೋ ವರ್ಷದ ಹಿಂದೆ ಯೆಶಾಯನ ಮೂಲಕ ಹೇಳಿದಂಥದ್ದು. ಈ ಒಬ್ಬನು ಯಾರು ಎಂಬುದಾಗಿ ಇದನ್ನು ನಾವು ಹೊಸ ಒಡಂಬಡಿಕೆಯಲ್ಲಿ ತಿಳಿದುಕೊಳ್ಳೋಣ.
ಇದು ಹಳೆ ಒಡಂಬಡಿಕೆಯಲ್ಲಿ ಯೆಶಾಯನ ಮುಖಾಂತರ ಹೇಳಿದ್ದಷ್ಟೇ, ಆದ್ರೆ ಹೊಸ ಒಡಂಬಡಿಕೆಯಲ್ಲಿ ಇದು ನೆರವೇರಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಈಗ ಹೊಸ ಒಡಂಬಡಿಕೆಗೆ ಹೋಗೋಣ. ಲೂಕ ಮೂರನೇ ಅಧ್ಯಾಯ ನಾಲ್ಕರಿಂದ ಆರು. ಲೂಕ ಮೂರು ನಾಲ್ಕರಿಂದ ಆರು. ಇದು ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ಬರೆದಿರುವ ಮಾತಿಗೆ ಅನುಸಾರವಾಗಿ ನಡೆಯಿತು. ಆ ಮಾತು ಏನೆಂದರೆ, ಈಗಾದರೆ ಯೆಶಾಯ ಗ್ರಂಥದ್ದು ಹೇಳಿದ್ದು, ಕರ್ತನ ದಾರಿಯನ್ನು ಸಿದ್ಧ ಮಾಡಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಆಶೀರ್ವಾದವು ನಮ್ಮಲ್ಲಿಗೆ ಬರಬೇಕಾದ್ರೆ ಹಿಂದಿನ ವಚನದಲ್ಲಿ ತಿಳಿದುಕೊಂಡ ಹಾಗೆ ಎಲ್ಲವನ್ನ ನಮಗೆ ಸುವಾರ್ತೆ ಬಂದ ಮೇಲೆ ನಮ್ಮ ದಾರಿಯನ್ನು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವುದೇ ದೇವರ ಆಶೀರ್ವಾದ ನಮ್ಮಲ್ಲಿಗೆ ಬರಬೇಕಾದ್ರೆ ಇದುವೇ ಕರ್ತನ ದಾರಿಯನ್ನು ಸಿದ್ಧ ಮಾಡಿರಿ, ಆತನ ಹಾದಿಯನ್ನು ನೆಟ್ಟಗೆ ಮಾಡಿರಿ. ದೇವರು ನೇರವಾಗಿ ನಮ್ಮಲ್ಲಿ ಬರಬೇಕಾದ್ರೆ ನಾವು ಪರಿಶುದ್ಧರಾಗಬೇಕು. ದೇವರು ನಮಗೆ ಇತರರ ಮೂಲಕ ಸುವಾರ್ತೆಯನ್ನು ಸಾರಿಸಿದ ಮೇಲೆ ಎಲ್ಲ ಹಳ್ಳ ಕೊಳ್ಳಗಳು ಮುಚ್ಚಲ್ಪಡುವು, ನಮ್ಮಲ್ಲಿರುವಂತಹ ಎಲ್ಲ ಕಷ್ಟ ಸಂಕಟ ದುಃಖಗಳು ಕೊರಗಳು ಪಾಪಗಳು ನೀಗಿಸಲ್ಪಡುವು, ಎಲ್ಲ ಬೆಟ್ಟ ಗುಡ್ಡಗಳು ತಗ್ಗಿಸಲ್ಪಡುವು. ಆಗ್ಲೇ ಹೇಳಿದವೆ, ಗರ್ವ ಅಹಂಕಾರ ಇದ್ದವರನ್ನೆಲ್ಲವನ್ನ ದೇವರು ಶಿಕ್ಷೆ ಕೊಟ್ಟು ತಗ್ಗಿಸಿಬಿಡ್ತಾರೆ. ದೇಹ ಗರ್ವ ಅಹಂಕಾರವನ್ನು ಮುರಿದು ದೇವರ ಮಾತನ್ನೇ ಕೇಳುವ ಹಾಗೆ ಮಾಡ್ತಾರೆ. ಡೊಂಕಾಗಿರುವಂಥದ್ದು ನೀಟ್ ಆಗುವುದು. ನಮ್ಮ ಹಿಂದಿನ ಜೀವಿತ ಅಂಕು ಡೊಂಕು, ಎಲ್ಲಿ ಹೋಗ್ತೇವೆ ಎಲ್ಲಿಗೆ ಬರ್ತೇವೆ ಏನ್ ಮಾಡ್ತೀವಿ ಅಂತ ಗೊತ್ತಿರೋದಿಲ್ಲ, ಅಂಥವನ್ನ ದೇವರು ಅದನ್ನು ಸರಿಪಡಿಸುವವರಾಗಿದ್ದಾರೆ. ಕೊರಕಲಾದ ದಾರಿಗಳು ಸಮವಾಗುವು. ಬರೀ ಗಲೀಜಾಗಿತ್ತು ನಮ್ಮ ಜೀವಿತ ಶರೀರ, ಅದನ್ನ ದೇವರು ಶುದ್ಧಗೊಳಿಸುವಂಥದ್ದು, ಸಮವಾಗುವಂಥದ್ದು. ಹಾಗೆ ಎಲ್ಲ ಮನುಷ್ಯರು ದೇವರಿಂದ ಸಿದ್ಧವಾಗುವ ರಕ್ಷಣೆಯನ್ನು ಕಾಣುವರು ಎಂಬುದಾಗಿ ಅಡವಿಯಲ್ಲಿ ಕೂಗುವನ ಶಬ್ದವಿದೆ. ಹಿಂದೆ ದೇವರ ವಿಷಯವನ್ನ ಒಬ್ಬನ ಮುಖಾಂತರ ಸಾರಿಸಿದರು. ಅವನೇ ಯಾರಾಗಿದ್ದಾನೆ? ಸ್ಥಾನಿಕ ಯೋಹಾನಾಗಿದ್ದಾನೆ. ಮತ್ ಲೂಕ ಮೂರು ಒಂದನೇ ಅಧ್ಯಾಯ. ಚಕ್ರವರ್ತಿಯಾದ ತಿಬೇರಿಯನು ಪಟ್ಟಕ್ಕೆ ಬಂದ ಹದಿನೈದನೇ ವರ್ಷದಲ್ಲಿ ಪೋಂತ್ಯ ಪಿಲಾತನು ಯೂದಾಯಕ್ಕೆ ಅಧಿಪತಿಯು, ಹೆರೋದನು ಗಲಿಲಾಯಕ್ಕೆ ಉಪರಾಜನು, ಅವನ ತಮ್ಮನಾದ ಫಿಲಿಪ್ಪನು ಇತರಾಯ ತ್ರಿಯೋಕ ನೀತಿ ಉಪಾಚಾರಗಳ ಉಪರಾಜನು, ಲುಸನ್ಯು ಅಭಿಷೇಕ ಉಪರಾಜನು ಆಗಿರುವಲ್ಲಿ ಅನ್ಯನ್ಯು ಕಾಯಪ್ಪನು ಕಾಯಬೇಕಾಗಿದ್ದ ಕಾಲ ಜಕರೀಯನ ಮಗನಾದ ಯೆಹೋವನಿಗೆ ಅಡವಿಯಲ್ಲಿ ದೇವರ ವಾಕ್ಯ ಉಂಟಾಯಿತು. ಜಕರೀಯನ ಮಗ ಮಗನಾಗಿದ್ದಾನೆ ಈ ಯೆಹೋವನ. ಅಲ್ಲಿ ಅರಣ್ಯದಲ್ಲಿ ದೇವರು ಅವನನ್ನು ಮಾತನಾಡುವ ಹಾಗೆ ದೇವರು ನಡೆಸಿದ್ರು. ಈ ರೀತಿ ಇಂಥವರಿಗೆ ನೀವು ಹೋಗಿ ಈ ಸುವಾರ್ತೆಯನ್ನ ಸಾರಪ್ಪ ಅಂತ ಹೇಳಿ. ಹಾಗೆ ಇವತ್ತು ನನಗೂ ಕೂಡ ನನ್ನ ಜೀವಿತ ಕೂಡ ಈಗ ಯೆಶಾಯನ ಗ್ರಂಥದಲ್ಲಿ ಲೂಕ ಮೂರನೇ ಈ ಅಧ್ಯಾಯದಲ್ಲಿ ಈಗ ನಾವು ಓದಿದ ಹಾಗೆ ಎಲ್ಲವನ್ನ ನನ್ನ ಹಿರಿಯರ ಮೂಲಕವೂ ನನ್ನ ಮೂಲಕವೂ ನನ್ನ ತಂದೆ ಮೂಲಕವೂ ಬಂದು ಹೋದ ಅಪರಾಧಗಳನ್ನ ಕ್ಷಮಿಸಿದ್ರು, ಎಲ್ಲವನ್ನ ತಗ್ಗಿಸಿದ್ರು. ಆದ್ರಿಂದ ಬಹಳ ಕಷ್ಟ ಸಂಕಟ ದುಃಖಗಳಿಗೆ ನಾನು ಒಳಗಾದೆ. ಹಾಗೆ ಇವತ್ತು ನನಗೆ ಈ ಯೆಹೋವನ ಮುಖಾಂತರ ಇಲ್ಲಿ ತಿಳಿಸಿದ ಹಾಗೆ ನನಗೆ ದೇವರು ಯಾರ ಮುಖಾಂತರ ತಿಳಿಯಪಡಿಸಬೇಕು, ಮೂರು ಜನರ ಮೂಲಕ ನನಗೆ ತಿಳಿಯಪಡಿಸಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಫಸ್ಟ್ ನನಗೆ ಪ್ರಾರಂಭ ಹದಿನಾರನೇ ವರ್ಷದಲ್ಲಿ ಆಗಿದೆ ದೇವರ ಸುವಾರ್ತೆ ತಲುಪಿದ್ದು. ಅಲ್ಲಿಂದ ದೇವರು ಸಂಪೂರ್ಣ ನನ್ನನ್ನು ಸ್ವೀಕರಿಸಬೇಕಾದ್ರೆ ನಲವತ್ತು ವರ್ಷವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಅಂದ್ರೆ ಅಲ್ಲಿಗೆ ಇಪ್ಪತ್ತ ಮೂರು ವರ್ಷ ಹಿಡಿಯಿತು. ದೇವರು ಅಲ್ಲಿವರೆಗೆ ನನ್ನನ್ನು ನಡೆಸ್ತಾ ಬಂದ್ರು. ಹಾಗೆ ಇವತ್ತು ದೇವರು ನನ್ನನ್ನು ಸಾಕ್ಷಿಯನ್ನಾಗಿ ಬೋಧಕರನ್ನಾಗಿ ಮಾರ್ಪಡಿಸಿದ್ದಾರೆ. ಇವತ್ತು ಯೂಟ್ಯೂಬ್ ಅಲ್ಲಿ ಮಾತನಾಡುವ ಒಂದು ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ. ಕತ್ತಲಲ್ಲಿದ್ದವರಿಗೆ ನನಗೆ ದೇವರು ಬೆಳಕನ್ನ ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ನನ್ನ ಮುಖಾಂತರ ಇವತ್ತು ಯೂಟ್ಯೂಬ್ ಅಲ್ಲಿ ನಿಮಗೆ ಯಾರ್ಯಾರಿಗೆ ತಿಳಿಸ್ತಾರಂತ ಸ್ವಲ್ಪ ಜನರು ಗೊತ್ತಿದೆ. ಆಮೇಲೆ ಕೂಡ ಬಹಳ ಜನರು ನೋಡೋರಾಗಿದ್ದಾರೆ. ನಿಮ್ಮನ್ನು ಕೂಡ ದೇವರ ದೇವರು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೂ ಕೂಡ ದೇವರ ಬೆಳಕು ಬಂದಿದೆ, ಬರುತ್ತಲೇ ಇದೆ. ಕಾರಣ ದೇವರ ಮೇ ದೇವರಿಗೆ ಯಾರ ಮೇಲೆ ಪ್ರೀತಿ ಇದೆಯೋ ಅಲ್ಲಿ ಅವರು ಒಬ್ಬರು ನಾಶವಾಗುವುದು ದೇವರ ಇಷ್ಟವಲ್ಲ. ಅದಕ್ಕೆ ರೋಮ ನಾಲ್ಕನೇ ಅಧ್ಯಾಯ ಏಳು ಮತ್ತು ಎಂಟನೇ ವಚನದಲ್ಲಿ ನಾವು ಓದ್ತೇವೆ, ಆ ಯಾರ ಮೇಲೆ ದಯ ತೋರಲು ಮನಸ್ಸಿದೆಯೋ ಅವರ ಮೇಲೆ ದಯ ತೋರುವೆನು, ಯಾರ ಮೇಲೆ ಕರುಣೆ ತೋರಲು ಮನಸ್ಸಿದೆಯೋ ಅವರ ಮೇಲೆ ಕರುಣೆ ತೋರುವೆನು, ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿದೆಯೋ ಅವರು ಧನ್ಯರು ಎಂಬುದಾಗಿ. ನೋಡಿ, ಇದರ ಅರ್ಥ ದೇವರ ಒಂದು ಪ್ರೀತಿ ಎಲ್ಲಿದೆಯೋ, ಯಾರಿಗೆ ಹೋಗ್ಬೇಕು ಅಂತವರು ಅವರ ಹಿರಿಯರ ಪಾಪಗಳಿಂದಲೂ ಅವರ ಪಾಪಗಳಿಂದಲೂ ಬಿಡುಗಡೆ ಮಾಡುತ್ತಾರೆ. ಅವರೇ ಧನ್ಯರಾಗಿದ್ದಾರೆ. ಅಂಥವರನ್ನೇ ದೇವರು ಸರಿಯಾದ ಸಾಕ್ಷಿಯನ್ನಾಗಿ ಬೋಧಕನನ್ನಾಗಿ ಮಾಡ್ತಾರೆ. ಅಂಥವ್ರು ಯಾವುದೇ ಕಾರಣಕ್ಕೂ ಮತ್ತೆ ಈ ಪ್ರಾಪಂಚಿಕ ಅಂಧಕಾರ, ಐಶ್ವರ್ಯ, ಅಲಂಕಾರ, ಸುಳ್ಳು ಸುಳ್ಳು ಹೇಳಿ ಹಣ ಸಂಪಾದನೆ ಮಾಡುವುದಕ್ಕೆ ಹೋಗುವುದಿಲ್ಲ, ಯಾವ ವಿಷಯಕ್ಕೂ ಹೋಗುವುದಿಲ್ಲ. ದುಡಿದು ಜೀವನ ಮಾಡಿ ಚೆನ್ನಾಗಿ ಸತ್ಯ ಸುವಾರ್ತೆಯನ್ನೇ ಸಾರುವವರಾಗಿದ್ದಾರೆ. ಬೆಂಕಿಯ ಚೂರಾಗಿ ದೇವರು ದೇವರ ಪ್ರವಾದಿ ಸಾಕ್ಷಿಗಳನ್ನ ಯಾವ ರೀತಿ ನಡೆಸಿದ್ರೋ ಆ ರೀತಿ ನಡೆಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದರಲ್ಲಿ ನಾವು ತಿಳ್ಕೊಳ್ಬೇಕು. ಹಾಗೆ ಇವತ್ತು ನನ್ನ ಮೂಲಕ ನಿಮ್ಮಲ್ಲಿ ಇದನ್ನು ಕೇಳಿಸ್ತಾ ಇದ್ದಾರೆ. ಆದ್ರಿಂದ ನಿಮ್ಮಲ್ಲಿ ದೇವರ ಆತ್ಮ ನೆಲೆಗೊಂಡಿದೆ. ನಿಮ್ಮನ್ನು ಕೂಡ ದೇವರು ಬೆಳಕಿಗೆ ನಡೆಸಿದ್ದಾರೆ, ನಡೆಸುತ್ತಲೇ ಇದ್ದಾರೆ. ನನ್ನ ಸಹೋದರ ಸಹೋದರಿಯರೇ, ಹೀಗೆ ದೇವರು ನಮ್ಮನ್ನು ನಡೆಸುವಾಗ ನಾನಾ ರೀತಿ ಲೋಕದಲ್ಲಿ ಕಷ್ಟ, ಸಂಕಟ, ದುಃಖಗಳು ತಂದೆಯಿಂದ, ತಾಯಿಯಿಂದ, ಅಣ್ಣ ತಮ್ಮಂದಿರಿಂದ, ಅಕ್ಕ ತಂಗಿಯರಿಂದ, ಪ್ರಪಂಚಕರಿಂದ, ಇತರರಿಂದ ನಾನಾ ರೀತಿ ಕಷ್ಟಗಳು ಬರುತ್ತವೆ. ಯಾವುದೇ ಬಂದರೂ ಕೂಡ ಎದೆಗುಂದದೆ ಸತ್ತರೆ ಸಾಯಲಿ, ಬದುಕಿರೆ ಬದುಕಲಿ, ದೇವರು ನನ್ನನ್ನು ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿದ್ದಾರೆ. ಇನ್ನು ದೇವರ ನಾಮದಲ್ಲಿ ನಾನು ಸಾಯ್ತೇನೆ, ಏನ್ ಬೇಕಾದ್ರೂ ಆಗ್ಲಿ ಅಂತೇಳಿ ದೇವರ ಮೇಲೆ ಭರವಸೆ ಇಡಬೇಕಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಇದರ ವಿಷಯ ಸಂಪೂರ್ಣ ಮೀಕ ಏಳು ಐದು ಆರು ಮತ್ತು ಮತ್ತಾಯ ಹತ್ತು ಮೂವತ್ತ ನಾಲ್ಕರಿಂದ ನಲವತ್ತು, ಲೂಕ ಹನ್ನೆರಡನೇ ಅಧ್ಯಾಯದಲ್ಲಿ, ಹದಿನಾಲ್ಕನೇ ಅಧ್ಯಾಯದಲ್ಲಿ, ಮತ್ತಾಯ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಇದನ್ನು ನೋಡುವಾಗ ಖಂಡಿತವಾಗಿ ದೇವರಿಂದ ಆಯ್ಕೆಯಾದವರಿಗೆ ಕಷ್ಟ ಇದೆ. ಅಂದ್ರೆ ದೇವರು ನಮ್ಮನ್ನು ಪ್ರೀತಿಯಲ್ಲಿ ನಡೆಸ್ತಾ ಇದ್ದಾನೆ. ದೇವರು ಕೂಡ ಮನುಷ್ಯನ ರೂಪದಲ್ಲಿ ಬಂದಾಗ ಒಂದು ದಿವಸ ಅವರ ಮೂವತ್ತ ಮೂರು ವರ್ಷ ಜೀವಿತದಲ್ಲಿ ಒಂದು ದಿವಸ ಕೂಡ ಸಂತೋಷದಲ್ಲಿ ಇರ್ಲಿಕ್ಕಾಗಿಲ್ಲ. ಅವರಿಗೆ ಕೂಡ ಸ್ವಂತ ಬಂಧು ಬಳಗದವರಿಂದ, ಬೇರೆಯವರಿಂದ ಅನೇಕ ಕಷ್ಟ, ಸಂಕಟ, ದುಃಖಗಳು, ಶಿಲುಬೆ ಮರಣವನ್ನ ಏರಿದ್ರು, ಅಲ್ಲಿವರೆಗೆ ಯಾವ ರೀತಿ ಜೀವಿಸಿದ್ರು ಅಂತ ಒಂದು ಉದಾಹರಣೆಯನ್ನು ನಮಗೆ ಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಇದೇ ಒಂದು ಸಂದೇಶವು ನಾಳೆ ಕೂಡ ಮುಂದುವರಿಯುವುದು. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಇವತ್ತಿನ ಸಂದೇಶವನ್ನ ನನ್ನ ಸಹೋದರ ಸಹೋದರಿ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ನಿಮಗೆ ಸ್ತೋತ್ರ. ಇದರ ಅವರೆಲ್ಲರನ್ನು ಆಶೀರ್ವದಿಸಿರಿ, ಅವರ ಮಕ್ಕಳನ್ನು ಕೂಡ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಏನಾದರೂ ಜ್ಞಾನದ ಕೊರತೆ ಇದ್ದರೆ ನಿಮ್ಮ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಅವರನ್ನು ಆಶೀರ್ವದಿಸಿರಿ. ಅವರಿಗೆ ಶಾಂತಿ, ಸಮಾಧಾನ, ಆರೋಗ್ಯ, ಅವರ ಮಕ್ಕಳಿಗೆ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಹೇರಳವಾಗಿ ಆಶೀರ್ವದಿಸಿರಿ. ಪಾಪ ಪರಿಹಾರ, ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನೀವೊಬ್ಬರೇ ದೇವರು. ಘನ ಮಾನ ಮಹಿಮೆ ನಿಮ್ಮ ಒಬ್ಬರಿಗೆ ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದ.